ಕಟ್ಟಿಗೆಯಲ್ಲಿ ಕೈಚಳಕ ತೋರುವ ರೋಣ ತಾಲೂಕು ಹೊಸಳ್ಳಿ ಗ್ರಾಮದ ಕಲಾವಿದ, ಕಟ್ಟಿಗೆಯಲ್ಲಿ ಅರಳಿದ ಕಲಾಸಿರಿಯ ವೈಭವ. ಹೌದು, ಆಧುನಿಕತೆಯ ತಂತ್ರಜ್ಞಾನದ ಬಳಕೆಯಲ್ಲಿ ಕಟ್ಟಿಗೆಯಲ್ಲಿ ಕೆತ್ತನೆ ಮಾಡುವವರ ಕಲೆಗಳು ಮಾಯವಾಗ್ತಾ ಇವೆ. ಕೆತ್ತನೆಯ ಕಲೆಯನ್ನು ಜೀವಾಳವಾಗಿಸಿಕೊಂಡು ಕಲೆಯ ಉಳಿವಿಗಾಗಿ ಶ್ರಮಿಸ್ತಾ ಇರುವ, ಕಟ್ಟಿಗೆಯಲ್ಲಿ ತಮ್ಮ ಕೈಚಳಕ ತೋರಿಸಿ ಕಲಾ ಕುಸುರಿ ಕಲೆಯನ್ನು ಶ್ರೀಮಂತಗೊಳಿಸ್ತಾ ಇರುವ ಯುವ ಕಲಾವಿದ ಆನಂದ ಬಡಿಗೇರವರ ಸಾಧನೆ ಪರಿಶ್ರಮ ಶ್ಲಾಘನಾರ್ಹವಾಗಿದೆ. ರೋಣ ತಾಲೂಕಿನ ಹೊಸಳ್ಳಿ ಗ್ರಾಮದ ಯುವ ಕಲಾಶಿಲ್ಪಿ ಆನಂದ ಬಡಿಗೇರವರು ಕಿರಿಯ ವಯಸ್ಸಿನಲ್ಲೇ ಗುರಿ ಮತ್ತು ಗುರು ಇಲ್ಲದೆ ಏಕಲವ್ಯನಂತೆ ಕೆತ್ತನೆಯ ಕಲಾ ಕುಸುರಿ ವಿದ್ಯೆಯನ್ನ ಕಲಿತಿದ್ದಾರೆ. ಹೊಳೆಆಲೂರಿನ ಹಿರಿಯ ರಥಶಿಲ್ಪಿ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಪಾಂಡುರಂಗ ಬಡಿಗೇರ್, ಶಿಲ್ಪಕಲಾವಿದ ಕಾಳಪ್ಪ ಬಡಿಗೇರ್, ಮಹೇಶ್ ಹೆಬ್ಬಳ್ಳಿ, ದಾವಲ್ ಸಾಬ್ ನದಾಫ್ ಅವರ ವ್ಯಕ್ತಿತ್ವ, ಸಾಧನೆ ಮತ್ತು ಕಲಾಕೃತಿಗಳೇ ಆನಂದ್ ಅವರಿಗೆ ಸ್ಫೂರ್ತಿಯಾಗಿವೆಯಂತೆ. ಆನಂದ ಬಡಿಗೇರ್ ಅವರು ಯಾವುದೇ ಯಂತ್ರಗಳನ್ನು ಬಳಸದೆ ಕೈಯಿಂದ ಆಕರ್ಷಕವಾಗಿ ಕೆತ್ತನೆ ಮಾಡ್ತಾರೆ. ಇವರ ಕಲಾ ಪ್ರಕಾರಗಳಿಗೆ ಎಲ್ಲಿಲ್ಲದ ಬೇಡಿಕೆ ಕೂಡ ಇದೆ. ಉತ್ತರ ಕರ್ನಾಟಕದ ಪ್ರಸಿದ್ಧ ದೇವಾಲಯಗಳ ಗೋಪುರಗಳು, ದೇವಸ್ಥಾನದ ಬಾಗಿಲು, ಕಿಟಕಿ, ಮೂರ್ತಿಗಳ ರಚನೆಯಲ್ಲಿ ಇವರದ್ದು ಸಿಂಹ ಪಾಲಾಗಿದೆ. ಇವರ ಸಾಧನೆಯನ್ನು ಗುರುತಿಸಿ ರೋಣ ಪಟ್ಟಣದ ಸಿದ್ದರಾಮೇಶ್ವರ ವಿದ್ಯಾ ಸಮಿತಿಯವರು 2016ನೇ ಸಾಲಿನ ಕಲಾಸಿರಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಕಲಾಭೂಷಣ ಪ್ರಶಸ್ತಿ, ಕಾಯಕ ಸಿರಿ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ. ಹೊಸಳ್ಳಿ ಗ್ರಾಮದಲ್ಲಿ ಶ್ರೀ ಕಾಳಿಕಾದೇವಿ ರಥಶಿಲ್ಪ ಕೇಂದ್ರವನ್ನ ಮಾಡಿದ್ದು, ರಥ, ಸಿಂಹಾಸನ, ಪಲ್ಲಕ್ಕಿ, ಉತ್ಸವ ಮೂರ್ತಿಗಳನ್ನು ಬೇಡಿಕೆಗೆ ಅನುಗುಣವಾಗಿ ಬರುವ ಜಿಲ್ಲೆ ಹಾಗೂ ರಾಜ್ಯದ ಜನರು ಆಗಮಿಸಿ ನಮ್ಮ ಬಳಿ ಕಟ್ಟಿಗೆಯ ಕೆತ್ತನೆ ಕಲೆಯನ್ನು ನೋಡಿ ಅಭಿನಂದಿಸಿರುವುದು ನನಗೆ ಸಂತೋಷವಾಗ್ತಾ ಇದ್ದು, ಕಟ್ಟಿಗೆಯ ಕೆತ್ತನೆಯಲ್ಲಿ ಬಡಿಗೇರ್ತನ ಕೆಲಸ ಮಾಡುವಂತಹ ಯುವಕರು ಇಂದು ಆಧುನಿಕತೆಗೆ ಮರಳಾಗಿ ತಂತ್ರಜ್ಞಾನದ ಮೂಲಕ ಕಟ್ಟಿಗೆ ಕೆತ್ತನೆಯಲ್ಲಿ ಆಸಕ್ತಿ ವಹಿಸುತ್ತಿದ್ದಾರೆ. ಇದರಿಂದಾಗಿ ಕೈ ಕೆತ್ತನೆ ಮಾಡುವಂತಹ ಕಲೆ ನಶಿಸಿ ಹೋಗದಂತೆ ಯುವಕರು ಕೈ ಕೆತ್ತನೆ ಮೂಲಕ ತಮ್ಮ ಪ್ರತಿಭೆಯನ್ನು ಬೆಳೆಸಿಕೊಳ್ಳಲಿ ಅಂತ, ಯುವಕರು ಕಲೆಯನ್ನು ಉಳಿಸಿ ಬೆಳೆಸಿ ಎನ್ನುವಂತೆ ಅವರು ಕಿವಿ ಮಾತು ಹೇಳಿದರು. ವರದಿ ಮೀಡಿಯಾ ಹೆಡ್ SV Sankanagoudar.
ವಿಡಿಯೋ ಮಾಡ ವಿಡಿಯೋ ಮಾಡ. ಮಾಡದನ್ರಿ, ವಿಡಿಯೋ ಮಾಡ.
ವೈರ್ ನೋಡ್ರಿ.
ವೈರ್ ವೈರ್ ವೈರ್.
ಇಲ್ಲ, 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 ಇಲ್ಲ.
ಅಟೆಂಡರ್ ಮುಂದೆ ತೋತಾನ ತಡಿ.
ಅಂದ್ರೆ ಅಲ್ಲಿ ವೈರ್.